ಅಧಿವೇಶನದೊಳಗ ಶಾಸಕರಂತ ಆರೋಪಗಳನ್ನು ಮಾಡಿದ್ದಾರೆ, ಅದಕ್ಕೆ ತಾವೇನು ಹೇಳ್ತೀರಿ?
ಇದು ತೂಕದಾಗಳಂತೆ 100ಕ್ಕೆ 100 ಸತ್ಯದ. ಇವತ್ತು ಸುಮಾರಾಗಿ ಎಲ್ಲ ಸಕ್ಕರೆ ಕಾರ್ಖಾನೆಗಳು ಇತ್ತಿತ್ಲಾಗ ಇವತ್ತು ನೀವು ತಾವು ತೂಕ ಹೇಳತ್ತೀರಿ, ತೂಕ ಅಲ್ದ ಇವತ್ತು ಆ ರಿಕವರಿ ಒಳಗೂ ಕೂಡ ಹೊಡೆತ ಹಾಕಾಕ್ತಾರೆ. ಇವತ್ತು ರಿಕವರಿ ಅಂದ್ರೆ ಏನು ಕಬ್ಬಿನ ಇಳುವರಿ ಬರಬೇಕಾಗಿತ್ತು, ಅದ್ರಾಗೂ ಸಹಿತ ಇವತ್ತು ಹೊಡ್ಯಾಕ್ತಾರೆ ಅಂತಕ್ಕಂಥ ವಿಷಯ ನನಗೂ ಗೊತ್ತದ. ಇವತ್ತು ನಾ ಅದನ್ನು ಮನಗಂಡನ ಇವತ್ತು ನಾವು ಕೂಡ ಇಷ್ಟೆಲ್ಲ ಮಾಡ್ಕೊಂಡು ಒಂದು ಸಕ್ಕರೆ ಕಾರ್ಖಾನೆ ರೆಡಿ ಮಾಡ್ಕೊಳಕ್ಕೆ ನಾವು ಸಹಿತ ಇದನ್ನೆಲ್ಲ ತಿಳ್ಕೊಂಡನ ಇವತ್ತು ಬೇರೆ ಒಂದು ಆ ರೀತಿ ಒಳಗೆ ನಡಿಬಾರ್ದು ಅಂತೇಳಿ ಒಂದು ಸಕ್ಕರೆ ಕಾರ್ಖಾನೆನೂ ಸಹಿತ ಪ್ರಾರಂಭ ಮಾಡಿದ್ದೀವಿ. ನಾವು ಹೇಳ್ತಕ್ಕಂಥದ್ದು ಒಂದು ಟ್ರಕ್ಕಿಗೆ 3 ಟನ್ ಹೊಡೆದ್ರೆ ಸರಾಸರಿ ಅವರೇಜ್ ಒಂದು ಹೆಚ್ಚ ಕಡಿಮೆ ಮಾಡಿದ್ರೆ 20 ಟನ್ ಬರ್ತದೆ ಇವತ್ತು. 20 ಟನ್ ಒಳಗೆ 3 ಟನ್ ಇವತ್ತು ಹೊಡೆದ್ರಂದ್ರೆ 17 ಟನ್ ಕಬ್ಬು ಆಕೈತಿ ಇವತ್ತು. 17 ಟನ್ನಕ್ಕೆ 9,000, 3,000ದಂಗೆ 3 ಟನ್ 9,000 ರೂಪಾಯಿ ಆಕೈತಿ ಇವತ್ತು. ಅದನ್ನು ಇವತ್ತು ಬಾಗಲೆ ಮಾಡಿದ್ರೆ ನಮಗೆ ನಿಜವಾಗಿಯೂ 536ರಿಂದ 40 ರೂಪಾಯಿ ಇವತ್ತು ಕಬ್ಬಿಗೆ ರೇಟ್ ಹೆಚ್ಚು ಬರ್ತದೆ ಇವತ್ತು. ಅದನ್ನು ಕೂಡ ರೈತರಿಗೆ ಇವತ್ತು ಗೊತ್ತಾಗದ ಇವತ್ತು ಹೊಡ್ಯಾಕತ್ತೀರಿ ಅಂತೇಳಿ. ಎರಡನೇದು ಇವತ್ತು ಈ FRP ಇವತ್ತು ಎಲ್ಲ ಕಟ್ಟಿಂಗ್ ಮಾಡಿ ಇವತ್ತು ಒಡ್ನಿ ತೋಡ್ನಿ ಎಲ್ಲ ಕಟ್ಟಿಂಗ್ ಮಾಡ್ಕೊಂಡು ಇವತ್ತು ಕೇಂದ್ರ ಏನು ಹೇಳೈತೆ ಅಂದ್ರೆ FRP ಪ್ರಕಾರ ಇವತ್ತು ಒಂದು ಬ್ರೇಕ್ ಒಂದು ಪಾಯಿಂಟ್ಗೆ 340 ರೂಪಾಯಿ ಕೊಡತ್ತ ಹೇಳಿದೆ ಇವತ್ತು. 2 ಪಾಯಿಂಟ್ ನೀವು ಸರ್ಕಾರದವ್ರು, ಕೇಂದ್ರ ಸರ್ಕಾರದವ್ರು ಯಾಕೆ ರೈತರು ಒಪ್ಪಾಕತ್ತಿಲ್ಲ, ರೈತ ಸಂಘಟನೆ ಒಪ್ಪಾತಿಲ್ಲ ಅಂದ್ರೆ 2 ಪಾಯಿಂಟಿಗೆ ಇವತ್ತು 680 ರೂಪಾಯಿ ರೊಕ್ಕ ಆಗ್ತದೆ ಇವತ್ತು. ಈಗೇನು ನೀವು 3,000 ಅಂತ ಹೇಳತ್ತಿಲ್ಲ, ನೀವು 3,000 ಕೊಟ್ರು ಸಹಿತ ಅದನ್ನು ನಮ್ಮ ಕಳ್ತನ ನಿಲ್ಲಿಸ್ರೆ 3,680 ರೂಪಾಯಿ ಬರ್ತದೆ ಇವತ್ತು. ಇದು ಎಲ್ಲ ರೀತಿಯಿಂದ ಮೋಸ ಆಗಕೈತಿ. ಇದ್ರ ಹೊರತಾಗಿ ಇವತ್ತು ಟ್ಯಾಕ್ಸ್ ನೀವು ಎಷ್ಟು ತಗೋತೀರಿ ಇವತ್ತು? ನಾವೇನು ಉತ್ಪಾದನೆ ಮಾಡಾಕತ್ತೀವಿ ಎಷ್ಟು ಬರ್ತೈತಿ? ಸುಮಾರು 5,000ದಿಂದ ಹಿಡ್ದು ಒಂದೊಂದು ಸಕ್ಕರೆ ಕಾರ್ಖಾನೆ ಒಳಗೆ ಹೆಚ್ಚಿನ ಲಾಭಗಳನ್ನು ಅದಾವ. 10, 16 ನಮೂನಿ ಪ್ರಾಡಕ್ಟ್ ಅದಾವ. 2, 3, 4 ನಮೂನಿ ಪ್ರಾಡಕ್ಟ್ ಇಟ್ಕೊಂಡು ಸಿಪ್ಪಿ, ಮೊಲಾಸಿಸ, ಬಗ್ಯಾಸ, ಬೂದಿ ಇದನ್ನ ಹಿಡ್ಕೊಂಡ್ರೂ 5,000ಕ್ಕಿಂತ ಹೆಚ್ಚು ಇವತ್ತು ಅದ್ರೊಳಗೆ ಜೊತೆಗೆ ಒಂದು ಏಟು ಕರೆಂಟ್ ಅಲ್ಪ ಸ್ವಲ್ಪ ಉಳ್ದಂಥ ಕರೆಂಟ್ ಹಿಡ್ಕೊಂಡ್ರೆ 5,000 ರೂಪಾಯಿ ಮೇಲೆ ಇವತ್ತು ಉತ್ಪನ್ನ ಬರ್ತದೆ ಇವತ್ತು. ಸಾದಾ ಒಂದು ಏನು ಫ್ಯಾಕ್ಟ್ರಿ ಯಾವ್ದು ಏನೂ ಇಲ್ಲ ಅಂದ್ರೆ ಇವತ್ತು ಇದಕ್ಕೆ ಟ್ಯಾಕ್ಸನ್ನ 5,000 ರೂಪಾಯಿ ತಗೋತೀರಿ ನೀವು. ಅರ್ಧ ಟ್ಯಾಕ್ಸ ಕೇಂದ್ರಕ್ಕೆ ಹೋಗ್ತದೆ ಇವತ್ತು 2,500 ರೂಪಾಯಿ, ಇನ್ನು ಅರ್ಧ ಟ್ಯಾಕ್ಸ. ಇದು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಅರ್ಥ ಮಾಡ್ಕೋಬೇಕು. 2007-8ರೊಳಗೆ ಕರ್ನಾಟಕದ ಸರ್ಕಾರ ಇವತ್ತು ಮತ್ತು ರಾಜ್ಯಪಾಲರು ಸೇರ್ಕೊಂಡ ಪ್ರತಿ ಟನ್ನಿಗೆ 160 ರೂಪಾಯಿ ಇನ್ಸೆಂಟಿವ್ ರೈತರಿಗೆ ಇದೇನು ಟ್ಯಾಕ್ಸ್ ಅಂತ ತಗೋತೀವಿ ವಾಪಸ್ ಕೊಟ್ಟಂತ ಉದಾಹರಣೆನೂ 2 ವರ್ಷದ ಇವತ್ತು. ಈಗ ಯಾಕೆ ಕೊಡಬಾರ್ದು ನೀವು?
ಈಗ ತೂಕ ಮಾಡುವಂತ ಮೋಸ, ತೂಕದಲ್ಲಿ ಮೋಸ
ಗೊತ್ತಾಗ್ಯದ ಇವತ್ತು. ಮಾನ್ಯ ಜಿಲ್ಲಾಧಿಕಾರಿಗಳ ಜೊತೆ ಹೇಳಿದೀವಿ ಇವತ್ತು. ಅವ್ರಿಗೆ ಏನು ಆಗ್ರಹ ಮಾಡ್ತೀವಿ ಅಂತಂದ್ರೆ, ನೀವು ಹೌದಪ್ಪ ನಾವು ಪ್ರಾಮಾಣಿಕ ಅದೀವಿ ಅಂತಂದ್ರೆ ನನ್ನ ಮೊಬೈಲ್ ಕಾಟ ಇಮಿಡಿಯೇಟ್ ತೂಕ ಆದ ಕೂಡಲೇ ನನ್ನ ಮೊಬೈಲ್, ರೈತನ ಮೊಬೈಲ್ ತೂಕ ಬರ್ಬೇಕು. ಜಿಲ್ಲಾಧಿಕಾರಿಗಳು ತೂಕದ ಇದನ್ನ ರೇಟ್ ಹೋಗ್ಬೇಕು. ಆಮೇಲೆ ಹೊರಗಿನ ಬಾಜುಕ್ ಒಂದು ಡಿಜಿಟಲ್ ಇಡಬೇಕು. ದೊಡ್ಡ ಪ್ರಮಾಣದಾಗ ಇಷ್ಟು ತೂಕ ಆಗೈತಿ ಅನ್ನೋದು ಅಲ್ಲೇ ಹೇಳ್ಬೇಕು ಇವತ್ತು.
ಈಗ ಈ ವಿಚಾರದೊಳಗ ನೀವು ಹಿರಿಯರದರಿ, ರೈತ ಸಂಘದ ಅಧ್ಯಕ್ಷರಾಗಿದ್ದೀರಿ, ರೈತ ಮುಖಂಡರು ಅದರಿ, ಇಂಥವ್ರದ್ದು ಒಂದು ಕಮಿಟಿ ಮಾಡ್ಕೊಂಡ ಆಯಾ ಕಾರ್ಖಾನೆಗಳು ವಿಸಿಟ್ ಕೊಡುವಂಥ ಕಾರ್ಯವನ್ನು ಮಾಡ್ತೀರಿ?
ಇದನ್ನು ನಾ ಮಾಡೋದಕ್ಕಿಂತನೂ ತಾವೇ ಇದೇ ಹೇಳಿದ್ದಾರೆ, ಯಾರ್ಯಾರು ಇವತ್ತು ಸದನದೊಳಗೆ ತೂಕ ಕಟ್ ಮಾಡ್ತಾರಂತ ಮಾತಾಡಿದಾರೆ. ಇವತ್ತು ನಮ್ಮ ಜಿಲ್ಲೆದೊಳಗಡೆ ಅವರೆಲ್ಲರೂ ಅದಾರ, ಇವತ್ತು ಅನೇಕ ಪ್ರಮುಖರು ಅದಾರ. ನೀವು ಜಿಲ್ಲಾಧಿಕಾರಿಗಳು ನಡ್ಕೊಂಡ ಎಲ್ಲ ಸಕ್ಕರೆ ಕಾರ್ಖಾನೆಗಳನ್ನ ಒಂದು ಕಡೆ ಕರ್ಸ್ರಿ, ಮಾಲಕರನ್ನು ಕರ್ಸ್ರಿ, ಮತ್ತು ಸಕ್ಕರೆ ಚೇರ್ಮನ್ ಕರ್ಸು, MDನ ಕರ್ಸ್ರಿ, ಮತ್ತು ರೈತ ಹೋರಾಟಗಾರನ್ನ ಅಥವಾ ನಮ್ಮಂಥವ್ರನ್ನ ಏನಾರು ನಿಮ್ಗೆ ಗಣನೆಗೆ ಬಂದ್ರೆ, ಹೌದಪ್ಪ ನಾವು ಬಂದ್ರೆ ಉಪಯೋಗ ಆಗ್ತೀವಿ ಅಂತಕ್ಕಂಥ ನಿಮ್ಗೆ ಅನಿಸ್ತಂದ್ರೆ ನಮ್ಮಂಥವ್ರನ್ನ ಕರೆದ್ರೆ ಇದನ್ನು ಯಾವ ರೀತಿ ತೂಕದೊಳಗೆ ಮೋಸ ಆಗತೈತಿ, ಅದನ್ನು ಯಾವ ರೀತಿ ನಿಲ್ಲಿಸ್ಬೇಕಂತಕ್ಕಂಥ ಸಲಹೆಯನ್ನು ನಾವು ಕೊಡ್ಬೋದು. ಕರಿಬೇಕು ಅವ್ರು. ಇವತ್ತು ನಾ ಕರೆದ್ರೆ ಯೋಗ್ಯ ಆಗಂಗಿಲ್ಲ, ಸೂಕ್ತ ಆಗಂಗಿಲ್ಲ. ಜಿಲ್ಲಾ ಆಡಳಿತನ ಹಿಡ್ತಕ್ಕಂಥ DC ಅವರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಅನೇಕ ಅನೇಕ MLAಗಳು ಕೂಡ ರೈತರನ್ನ ಕರೆದ ಇದನ್ನು ಸರಿಪಡಿಸ್ಬೇಕು. ಅಂತ ರೈತನ ಬೆವರಾತಿದ್ರೆ ಯಾರೋ ಮುಂದಿನ ಕಾಲದಾಗ ಯಾವ ದೇಶ ಸಹಿತ ಬದುಕಂಗಿಲ್ಲ.